ಇತ್ತೀಚಿನ ದಿನಗಳಲ್ಲಿ ಬಹಳ ನೋವಿನ ಸಂಗತಿ ಏನದಂದ್ರೆ, ಈ ಜಿಲ್ಲೆಯಲ್ಲಿ MB ಪಾಟೀಲರು ಸಾಕಷ್ಟು ಕೋಟಿಗಟ್ಟಲೆ ದುಡ್ಡನ್ನ ವೃಕ್ಷ ಮತ್ತು ನೀರು ಶಿಕ್ಷಣಕ್ಕಾಗಿ ಇಟ್ಟಾರೆ. ಅವರು ಕನಸು ಏನಂದ್ರೆ, ಈ ಜಿಲ್ಲೆಯ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳು, ಆಮೇಲೆ ಬಡತನ ರೇಖೆಗಿಂತ ಕೆಳಗೆ ಇರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳು ಮೇಲ್ದರ್ಜೆಗೆ ಇರಬೇಕು, ನಮ್ಮ ಜಿಲ್ಲೆಯನ್ನ ಶಿಕ್ಷಣ ವಂತರಾಗಿ ಮಾಡಬೇಕು ಮಕ್ಕಳಿಗೆ ಅಂತೇಳಿ ಅವ್ರು ಕನಸು ಕಂಡಿದ್ದಾರೆ. ಆದ್ರೆ ಅವ್ರ ಜೊತೆ ಇರೋರು ಕೆಲವೊಬ್ರು ಶಿಕ್ಷಕರು ದಿನ ಬೆಳಗಾದ್ರೆ ಶಿಕ್ಷಕರ ಸಂಘ, GOCC bank, ಆಮೇಲೆ ಹೊಂಟ್ರೆ ಈ ಪ್ಲಾಟ್ಗಳು ಮಾರಾಟ ಮಾಡಿಸೋದು, ದಲ್ಲಾಳಿತನ ಮಾಡ್ಕೊತ ಹೊಂಟ್ರ. ಈ ರೀತಿ ಆದ್ರೆ ಬರುವಂತ ದಿನಗಳೊಳಗೆ ನಮ್ಮ ಜಿಲ್ಲೆಯ ಶಿಕ್ಷಣ ಮೌಲ್ಯವನ್ನ ನಾವೇನು ಅಭಿವೃದ್ಧಿ ಕಾಣ್ಲಕ್ ಸಾಧ್ಯ ಅದ ಅನ್ನೋದು ಒಂದು ನೋವು ಅದ. ದಯವಿಟ್ಟು ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಏನಂದ್ರೆ, ಅವ್ರಿಗೆ ದಿನ ಶಾಲೆಗೆ ಹೋಗ್ಲಾಕ ಹೇಳ್ರಿ. ದಿನ 9:30ರಿಂದ 4:30ರ ತನಕ ಅವರೆಲ್ಲ ಶಾಲೆ ಒಳಗೆ ಮಕ್ಕಳಿಗೆ ಪಾಠವನ್ನ ಮಾಡಬೇಕು. ದಯವಿಟ್ಟು ಇದು ಎಷ್ಟು ನೋವಿನ ಸಂಗತಿ ಅದಂದ್ರೆ, ಅವ್ರಿಗೆ ಯಾವುದೇ ಮಾತನ್ನು ಯಾವುದೇ ಪೇಪರ್ನಾಗ ಬರ್ಲಿ, ಟಿವಿಯಾಗ ಬರ್ಲಿ, ಅವ್ರಿಗೆ ಸಸ್ಪೆಂಡ್ ಅಂದ್ರೆ ಪ್ರಮೋಷನ್ ಆದಂಗೆ ಆಗ್ಯದ ಅಂತ ತಿಳ್ಕೊಂಡ್ರ ಶಿಕ್ಷಕ DO DDPI ಅಂಜಿಸುವಂತ ಹಂತಕ್ಕೆ ಬಂದಾರ. ಆ ಮಟ್ಟದಾಗ ಬೆಳವಣಿಗೆ ಆಗ್ಯದ ಅವ್ರು. ಅವ್ರನ್ನ ದಯವಿಟ್ಟು ಹತೋಟಿಗೆ ತರಬೇಕಾದ್ರೆ ಮಾನ್ಯ ಉಸ್ತುವಾರಿ ಸಚಿವರು MB Patil Saheb ಅವ್ರನ್ನ ಶಾಲೆ ಕಳಿಸಿ. ಅವ್ರು ದಿನ ಶಾಲೆ ಒಳಗೆ ಇರ್ಬೇಕು, ಅವ್ರ ಮಕ್ಕಳ ಪಾಠ ಮಾಡ್ಬೇಕು. ಅನಿವಾರ್ಯ ಇದ್ದಲ್ಲಿ ಶಿಕ್ಷಕರ ಹೋರಾಟ ಇರ್ಬೋದು, ಶಿಕ್ಷಕರ ಬೇಡಿಕೆಗಳನ್ನ ಇರ್ಬೋದು, ಅಂತದಿದ್ದಾಗ ಅವ್ರು ದಯವಿಟ್ಟು ಬಂದು ಹೋರಾಟದಲ್ಲಿ ಭಾಗವಹಿಸಿ. ದಿನ ಹೊತ್ತೊಂಟ ಶಾಲೆಗೆ ಚಕ್ಕರ್ ಹಾಕಿ ರಾಜಕಾರಣ ಮಾಡೋದು ನನಗೆ ಯಾಕೋ ಮನಸ್ಸಿಗೆ ನೋವಾಗ್ಯದ. ಇದರಿಂದ ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳಿಗೆ ಶಿಕ್ಷಣದ ಮೇಲೆ ದೊಡ್ಡ ಪರಿಣಾಮ ಬೀರ್ತದಂತ ಅನಿಸ್ತದೆ.
ಈಗ ಪ್ಲಾಟ್ಗಳು ಯಾರು ಮಾರ್ತಾ ಇದಾರೆ ಏನು?
ಸರ್, ದುಡ್ಡು ಬೇಕಲ್ರಿ ಅವ್ರಿಗೆ ಗೊತ್ತೊಂಟ್ರೆ.
ಯಾರು ಆರೋಪ ಮಾಡಿದ್ರಿ? ಯಾರ ಮೇಲೆ?
ನಾನೇ ಆರೋಪ ಮಾಡೀನಿ.
ಅಲ್ಲ, ಯಾರು ಮಾಡ್ತಾ ಇದ್ದಾರೆ?
ಲಮಾಣಿ ಅವರು, ನದಿ ಅವರು, ಮತ್ತೆ ಬಬಲೇಶ್ವರದಲ್ಲಿ ರವಿ ಉಗಾರ್ ಅಂತ ಅವ್ರು ದಿನ ಹೊತ್ತೊಂಡ್ರೆ ಇದನ್ನೇ ಆಗ್ಯದ. ಇವ್ರು ಹಂಗೇನ್ರಿ ಒಂದ್ ವೇಳೆ ನೀವು ದಂಧೆನೆ ಮಾಡ್ತಿದ್ರಿ ಅಂದ್ರೆ ರಿಸೈನ್ ಮಾಡ್ರಿ. ಮತ್ತೊಬ್ರೇ ನಾಲ್ಕು ಮಂದಿ ಬಂದು ಮಕ್ಕಳಿಗೆ ಪಾಠ ಮಾಡ್ತಾರೆ. ನೀವು ದಂಧ ಮಾಡ್ರಿ, ನಿಮ್ಗೆ ದಂಧ ಮಾಡಕ್ ಅಂದಿಲ್ಲ. ಯಾಕೆ ಈ ವ್ಯವಸ್ಥೆಯನ್ನ ಹಾಳು ಮಾಡಕತ್ತೀರಿ ನೀವು? ನಂದು ಇವ್ರು ಯಾರ ಮ್ಯಾಗೂ ವಿರುದ್ಧ ಇಲ್ಲ, ನಾನು ವ್ಯವಸ್ಥೆ ವಿರುದ್ಧ ದೂರ. ಈ ವ್ಯವಸ್ಥೆ ಹಾಳಾಗಬಾರ್ದು, ಶಿಕ್ಷಣದ ವ್ಯವಸ್ಥೆ ಹಾಳಾಗಬಾರ್ದು ಅನ್ನೋದು ಒಂದು ವಿನಂತಿ.
ಅಂದ್ರೆ ಒಟ್ಟು ಶಿಕ್ಷಕರು ಸೇರ್ಕೊಂಡು ಇದು ಮಾಡ್ತಾ ಇದಾರೆ ಅಂದಂಗಾಯ್ತು.
ಹೌದು.
ಟೋಟಲಿ ಅಂದ್ರೆ ಯಾರ್ಯಾರು ಏನೇನ
ದುರ್ದೈವ ಏನಂದ್ರೆ, ಪಾಪ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಏನ್ ಒಂದು ಮೆನ್ಷನ್ ಹಾಕ್ತಾರಂದ್ರ, ಮತ್ತೆ ನಿಮ್ಗೆ ಗೊತ್ತಿಲ್ಲ, ನಾನು ಕಂಡ ಶ್ರೇಷ್ಠ ಸಂತ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀ ಅಪ್ಪಾಜಿಯವರ ವಾಯು ವಿಹಾರ ಮಾಡಿದ್ದ ಪೂಜ್ಯ ಸ್ಥಳದಲ್ಲಿ ನಿರ್ಮಾಣವಾಗುತ್ತಿರುವ ಚಾಣಕ್ಯ ಕಾಲೋನಿ ನಿವೇಶನಗಳು ರಿಯಾಯಿತಿ ದರ ಹಾಗೂ ಸುಲಭ ಕಂತುಗಳಲ್ಲಿ ಲಭ್ಯ ಅಂತ ಹೇಳ್ತಾರೆ. ಈ ಲೇಔಟೇ ಇವ್ರದಲ್ಲ.
ಲೋಟೆ ಮತ್ತೊಬ್ಬರದು. ಇವರು ತಮ್ಮ ಕಮಿಷನ್ ಆಸೆಗಾಗಿ ಶಿಕ್ಷಕರಿಗೆ ಒಯ್ದಲ್ಲಿ ಪ್ಲಾಟ್ಗಳನ್ನು ಕೊಡಿಸ್ತಾರೆ. ಇಂಥ ದುರ್ದೈವ ಪರಿಸ್ಥಿತಿ ಈ ಜಿಲ್ಲೆಗೆ.
ಪ್ಲಾಟ್ ಮಾರಕ್ಕೂ ಸಿದ್ದೇಶ್ವರ ಸ್ವಾಮಿಗಳು ಬಳಕೆ ಮಾಡ್ಕೊಂತಾರಂತೆ.
ಬಳಕೆ ಮಾಡಿದಾರೆ ಸರ್, ಐತಲ್ಲ. ಅದನ್ನ ಬಳಕೆ ಮಾಡಬಾರ್ದಂತ ಸಂತರದು. ಅವ್ರು ಏನೂ ತಮ್ಮ ಸಲಹೆ ಮಾಡಿಲ್ಲ. ಇವ್ರು ತಮ್ಮ ನಿವೇಶನಗಳ ಸಲಾಗಿ ಅವ್ರನ್ನ ಬಳಕೆ ಮಾಡ್ಕೊತಾರೆ. ಬಹಳ ನೋವಿನ ಸಂಗತಿ ಆಗ್ತದೆ. ಮಾನ್ಯ ಉಸ್ತುವಾರಿ ಸಚಿವರು ಒಬ್ಬರ್ಲಿಂದೇ ಸಾಧ್ಯತೆ ಇದೆ. ದಯವಿಟ್ಟು ಅವ್ರನ್ನ ಶಾಲೆಗೆ ಕಳಿಸ್ರಿಲ್ಲ, ಅಥವಾ DDPIಗಳಿಗೆ ಸ್ಟ್ರಿಕ್ಟ್ಲಿ ಆದೇಶ ಮಾಡ್ರಿ BOಗಳಿಗೆ. ಅವ್ರು ಯಾರು BO office, DDPI office ಹೊತ್ತೊಂಡ್ರೆ ಜೋಯಿಸ್ ಕಾಣಬಾರ್ದು. ಅವ್ರು ನೇರವಾಗಿ ಶಾಲೆಗೆ.
ಅಲ್ಲ, ಶಿಕ್ಷಣ ಸಚಿವರು ಗಮನಕ್ಕೆ ತಂದಿದ್ದೀರಿ ಇದು?
ಸರ್, ಶಿಕ್ಷಣ ಸಚಿವರು ಕೇವಲ ಬೆಂಗಳೂರು ಮತ್ತು ಶಿಕಾರಿಪುರಕ್ಕೆ ಸೀಮಿತರಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ಒಂದ್ಸಾರಿನೂ ಬಂದಿಲ್ಲ. ಬರ್ಬೇಕು ಅವರು, ಬಂದು ಇಂಥ ಸ್ಥಿತಿಗತಿಗಳನ್ನು ನೋಡ್ಬೇಕು. ಶಾಲೆಯ ಅಭಿವೃದ್ಧಿ ದತ್ತ ಅವರು ಈ ಕಡೆ ಬರಬೇಕು. ಶಿಕ್ಷಣದ ಮೌಲ್ಯವನ್ನು ಹೆಚ್ಚಿಗೆ ಮಾಡ್ಬೇಕು. ಈ ಉತ್ತರ ಕರ್ನಾಟಕ ಭಾಗದ ಮಕ್ಕಳು ಬಹಳ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಮಕ್ಕಳು ಅದಾರೆ ಅಂತೇಳಿ ನಂದು ವಿನಂತಿ.
ಮಾನ್ಯ ಶರಣು ಸಬರದರವರು ಇವತ್ತು ವಿಜಯಪುರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಮೇಲೆ ಏನು ಆರೋಪ ಮಾಡಿದ್ದಾರೆ, ಅದು ಸುಳ್ಳಿನಿಂದ ಕೂಡಿದೆ. ಯಾಕಂತಂದರೆ ನಾನು ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಸರ್ಕಾರಿ ನೌಕರ ಬ್ಯಾಂಕಿನ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಶಾಲೆಗಳಿಗೆ ಯಾವುದೇ ರೀತಿಯಿಂದ ಗೈರಾಗಿರಬಹುದು ಅಥವಾ ಶಾಲೆ ಬಿಟ್ಟು ಅಲೆದಾಡುವುದಾಗಿರ್ಬೋದು, ನಾವು ಅದನ್ನು ಮಾಡುವುದಿಲ್ಲ. ಏಕೆಂತಂದರೆ ಮುಂಜಾನೆಯ ಸಮಯದಲ್ಲಿ ನಾವು ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಾವು ಶಾಲೆಯಲ್ಲೇ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಈ ಸರ್ಕಾರಿ ಸಮಾರಂಭಗಳು, ಸಭೆಗಳು, ಶೈಕ್ಷಣಿಕವಾಗಿ ಇರ್ತಕ್ಕಂಥ ಸಭೆಗಳು ನಮ್ಮ ಇಲಾಖೆ ಅಧಿಕಾರಿಗಳು ನಮಗೆ ಬರಮಾಡಲಿಕ್ಕೆ ಹೇಳಿದಾಗ ಅಥವಾ ಯಾವುದೇ ಶಿಕ್ಷಕರ ಸಮಸ್ಯೆಗಳು, ನೌಕರರ ಸಮಸ್ಯೆಗಳು ಬಂದಾಗ ಇವತ್ತು ನಾವೇನಪ್ಪ ಅಂತಂದರೆ DDPI ಕಚೇರಿ ಆಗಿರ್ಬೋದು ಅಥವಾ BO ಕಚೇರಿ ಆಗಿರ್ಬೋದು, ಅಲ್ಲಿಗೆ ಬಂದು ನಾವು ಮಾನ್ಯ ಅಧಿಕಾರಿಗಳನ್ನು ಭೇಟಿಯಾಗಿ ಆ ಸಮಸ್ಯೆಯನ್ನು ಪರಿಹರಿಸ್ತಾ ಇದ್ದೇವೆ. ಆದರೆ ಮಾನ್ಯ ಸಬ್ರದ್ರವರು ಏನು ಆರೋಪ ಮಾಡಿದ್ದಾರೆ, ಇವರು ಪ್ಲಾಟ್ಗಳನ್ನು ಹಂಚ್ತಾ ಇದ್ದಾರೆ, ಇವರು ಶಾಲೆಗೆ ಹೋಗುವುದಿಲ್ಲ ಅನ್ನುವಂಥದ್ದೇನಪ್ಪ ಅಂತಂದ್ರೆ ಅದು ಸುಳ್ಳೈತಿ. ಇದು ಸಾರ್ವಜನಿಕರಿಗೆ ಮತ್ತು ಶಿಕ್ಷಕರಿಗೆ ಏನಪ್ಪ ಅಂತಂದ್ರೆ ಇದನ್ನು ತಪ್ಪು ಮಾಹಿತಿಯನ್ನು ಅವರು ಕೊಡ್ತಾ ಇದ್ದಾರೆ. ಈ ವಿಷಯದ ಕುರಿತಾಗಿ ನಾವು ಮೇಲಾಧಿಕಾರಿಗಳು ಯಾವುದೇ ರೀತಿಯಿಂದ ತನಿಖೆ ಮಾಡಿದರೂ ಕೂಡ ನಾವು ತನಿಖೆಗೆ ಸದಾ ಸಿದ್ಧರಿದ್ದೇವೆ. ನಾವು ಆ ರೀತಿಯಾದಂಥ ಕೆಲಸ ನಾವು ಸರ್ಕಾರಿ ನೌಕರರಾಗಿ ನಮ್ಮ ಇಲಾಖೆ ನಿಯಮಗಳ ಅಡಿಯಲ್ಲಿ ನಾವು ನಮ್ಮ ಕೆಲಸಗಳನ್ನು, ನಮ್ಮ ಕಾರ್ಯಗಳನ್ನು, ನಮ್ಮ ನೌಕರಿಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಶರಣು ಸಬರದವರು ಇರುತ್ತೆ ಅನ್ನೋ ಆರೋಪ ಮಾಡಿದ್ದಾರೆ, ಅದು ಸತ್ಯಕ್ಕೆ ದೂರಿದೆ ಸರ್. ಅದಕ್ಕಾಗಿ ದಯವಿಟ್ಟು ಏನಪ್ಪ ಅಂತಂದ್ರೆ ಅದನ್ನೇನಪ್ಪ ಅಂತಂದ್ರೆ ನಾವು ಅಲ್ಲಗಳಿತೀವಿ ನಾವು ಮತ್ತು ಇಲಾಖೆ ತನಿಖೆ ಮಾಡಿದರೆ ಅದಕ್ಕೆ ನಾವು ತನಿಖೆಗೆ ಸಹಕಾರ ನೀಡ್ತೇವೆ, ಸದಾ ಸಿದ್ಧರಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ.